ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಎಂಟು, ಶ್ಲೋಕ ಸಂಖ್ಯೆ ಮೂರು, ಮುಂದುವರಿದ ಭಾಗ, ಪುಟ ಸಂಖ್ಯೆ ಮುನ್ನೂರ ಎಂಬತ್ತೆಂಟು. ಛಾಂದೋಗ್ಯ ಉಪನಿಷತ್ತು ವೈದಿಕ ಯಜ್ಞಗಳ ಕ್ರಮವನ್ನು ವರ್ಣಿಸುತ್ತದೆ. ಬಲಿಪೀಠದ ಮೇಲೆ ಐದು ಬಗೆಯ ಅಗ್ನಿಗಳಲ್ಲಿ ಐದು ಬಗೆಯ ಆಹುತಿಗಳನ್ನು ಅರ್ಪಿಸುತ್ತಾರೆ. ಐದು ಬಗೆಯ ಅಗ್ನಿಗಳನ್ನು ಸ್ವರ್ಗಲೋಕಗಳು, ಮೋಡಗಳು, ಭೂಮಿ, ಪುರುಷ ಮತ್ತು ಸ್ತ್ರೀ ಎಂದು ಭಾವಿಸುತ್ತಾರೆ. ಐದು ಬಗೆಯ ಆಹುತಿಗಳೆಂದರೆ ಶ್ರದ್ಧೆ, ಚಂದ್ರಲೋಕದ ಭೋಕ್ತಾರ, ಮಳೆ, ಧಾನ್ಯಗಳು ಮತ್ತು ವೀರ್ಯ. ಯಜ್ಞದ ಪ್ರಕ್ರಿಯೆಯಲ್ಲಿ ನಿರ್ದಿಷ್ಟ ಸ್ವರ್ಗಲೋಕಗಳನ್ನು ಸೇರುವುದಕ್ಕಾಗಿ ಜೀವಿಯು ನಿರ್ದಿಷ್ಟ ಯಜ್ಞಗಳನ್ನು ಮಾಡುತ್ತಾನೆ. ಆದುದರಿಂದ ಅವುಗಳನ್ನು ಸೇರುತ್ತಾನೆ. ಯಜ್ಞದ ಪುಣ್ಯವು ಕ್ಷಯಿಸಿದಾಗ ಜೀವಿಯು ಮಳೆಯ ರೂಪದಲ್ಲಿ ಭೂಮಿಗೆ ಹಿಂದಿರುಗುತ್ತಾನೆ. ಅನಂತರ ಧಾನ್ಯಗಳ ರೂಪವನ್ನು ಪಡೆಯುತ್ತಾನೆ. ಧಾನ್ಯಗಳನ್ನು ಪುರುಷನು ತಿನ್ನುತ್ತಾನೆ. ಅವು ವೀರ್ಯವಾಗಿ ಮಾರ್ಪಡುತ್ತವೆ. ವೀರ್ಯವು ಹೆಂಗಸಿಗೆ ಗರ್ಭದಾನ ಮಾಡುತ್ತದೆ. ಜೀವಿಯು ಮತ್ತೆ ಮನುಷ್ಯ ರೂಪವನ್ನು ಪಡೆಯುತ್ತಾನೆ, ಯಜ್ಞವನ್ನು ಮಾಡುತ್ತಾನೆ. ಹೀಗೆ ಚಕ್ರದ ಪುನರಾವರ್ತನೆಯಾಗುತ್ತದೆ. ಈ ರೀತಿಯಲ್ಲಿ ಜೀವಿಯು ಸಂಸಾರ ಮಾರ್ಗದಲ್ಲಿ ಬಂದು ನಿರ್ಗಮಿಸುತ್ತಿರ್ತಾನೆ. ಆದರೆ ಕೃಷ್ಣ ಪ್ರಜ್ಞೆ ಇರುವ ಮನುಷ್ಯನು ಇಂತಹ ಯಜ್ಞಗಳಿಂದ ದೂರವಿರುತ್ತಾನೆ. ಆತನು ನೇರವಾಗಿ ಕೃಷ್ಣ ಪ್ರಜ್ಞೆಯನ್ನು ಸ್ವೀಕರಿಸುತ್ತಾನೆ. ಹೀಗೆ ಭಗವದ್ಧಾಮಕ್ಕೆ ಹಿಂದಿರುಗಲು ಸಿದ್ಧ ಮಾಡಿಕೊಳ್ಳುತ್ತಾನೆ. ಭಗವದ್ಗೀತೆಯ ನಿರಾಕಾರವಾದಿ ವ್ಯಾಖ್ಯಾನಕಾರರು ಬ್ರಹ್ಮನ್ ಐಹಿಕ ಜಗತ್ತಿನಲ್ಲಿ ಜೀವಿಯ ರೂಪವನ್ನು ಪಡೆಯುತ್ತದೆ ಎಂದು ಕಾರಣವೇ ಇಲ್ಲದೆ ಭಾವಿಸುತ್ತಾರೆ. ಇದನ್ನು ಸಮರ್ಥಿಸಲು ಅವರು ಗೀತೆಯ ಹದಿನೈದನೆಯ ಅಧ್ಯಾಯದ ಏಳನೇ ಶ್ಲೋಕವನ್ನು ಪ್ರಸ್ತಾಪಿಸುತ್ತಾರೆ. ಆದರೆ ಈ ಶ್ಲೋಕದಲ್ಲಿ ಸಹ ಭಗವಂತನು ಜೀವಿಯನ್ನು ನನ್ನ ನಿತ್ಯವಾದ ಒಂದು ಭಾಗ ಎಂದು ವರ್ಣಿಸುತ್ತಾನೆ. ಭಗವಂತನ ಒಂದು ಭಾಗವಾದ ಜೀವಿಯು ಐಹಿಕ ಜಗತ್ತಿಗೆ ಪತನ ಹೊಂದಬಹುದು, ಆದರೆ ಪರಮಪ್ರಭುವಿಗೆ ಅಚ್ಯುತ ಎಂದಿಗೂ ಪತನವಿಲ್ಲ. ಆದುದರಿಂದ ಪರಬ್ರಹ್ಮನ್ ಜೀವಿಯ ರೂಪವನ್ನು ಪಡೆಯುತ್ತಾನೆ ಎನ್ನುವ ಸ್ವೀಕೃತ ಭಾವನೆಯನ್ನು ಒಪ್ಪಲು ಸಾಧ್ಯವಿಲ್ಲ. ವೈದಿಕ ಸಾಹಿತ್ಯದಲ್ಲಿ ಬ್ರಹ್ಮನ್ ಜೀವಿ ಮತ್ತು ಪರಬ್ರಹ್ಮನ್ ಪರಮಪ್ರಭು ಇವರು ಬೇರೆ ಬೇರೆ ಎಂದು ನೆನಪಿಡುವುದು ಮುಖ್ಯವಾದದ್ದು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಇದು ಮೂರನೇ ಶ್ಲೋಕ. ಅಂದ್ರೆ ಭಗವಂತನ ಅರ್ಜುನನ ಅರ್ಜುನ ಕೇಳಿದ ಏಳು ಪ್ರಶ್ನೆಗಳಿಗೆ ಉತ್ತರವಾಗಿ ಇಲ್ಲಿ ಭಗವಂತ ಮೂರನೇ ಶ್ಲೋಕದಲ್ಲಿ ಚರ್ಚೆ ಮಾಡ್ತಾ ಇದ್ದಾನೆ. ಅಂದ್ರೆ ಮೂರು ವಿಷಯ ತಗೊಂಡಿದ್ದಾನೆ ಇದರಲ್ಲಿ. ಅದು ನಾವು ನಿನ್ನೆ ಕೂಡ ಹೇಳಿದ್ವಿ. ಉಳಿದ ಭಾಗ ಅಂದ್ರೆ ಭಾವಾರ್ಥ ಸ್ವಲ್ಪ ದೊಡ್ಡದಾಗದ ಕಾರಣ, ಒಂದೇ ಕಾರಣಕ್ಕೆ ನಾವು ಎರಡು ದಿನ ಎರಡು ಸಂಚಿಕೆಯಲ್ಲಿ ಈ ಶ್ಲೋಕಕ್ಕೆ ಅಂದ್ರೆ ಈ ಶ್ಲೋಕನ ವರ್ಣನೆ ಮಾಡಬೇಕಾಗಿರೋ ಸಂದರ್ಭದಲ್ಲಿ ಈಗ ನಾನು ಓದಿರ್ತಕ್ಕಂಥ ಭಾವಾರ್ಥ ಬಹಳ ಮುಖ್ಯವಾದದ್ದು. ಅದರಲ್ಲೂ ಮುಖ್ಯವಾಗಿ ನಾವು ಯಾವ ರೀತಿ ಯಜ್ಞಗಳನ್ನು ಮಾಡ್ತೀವಿ, ಆ ಯಜ್ಞ ಮಾಡೋ ಉದ್ದೇಶ ಏನು? ಅದರಲ್ಲೂ ಸಾಮಾನ್ಯ ಜನರು ಸ್ವರ್ಗಲೋಕಕ್ಕೆ ಪ್ರಯಾಣ ಮಾಡಬೇಕು ಅಂತ ಬಹಳ ಕಷ್ಟಪಟ್ಟು ಬಹಳ ಇಷ್ಟಪಟ್ಟು ಯಜ್ಞಗಳನ್ನ ಮಾಡ್ತಾರೆ. ಆದ್ರೆ ಅಲ್ಲಿ ಕೂಡ ಅವರಿಗೆ ಶಾಶ್ವತವಾದ ನೆಲೆ ಇಲ್ಲ ಅನ್ನೋದನ್ನ ನಮಗೆ ಶ್ರೀಮದ್ ಭಾಗವತದಲ್ಲಿ ಸಂಪೂರ್ಣ ವರ್ಣನೆ ಸಿಗತ್ತೆ. ಆದ್ರೆ ಇಲ್ಲಿ ಪ್ರಭುಪಾದರು ಯಾವ ರೀತಿ ನಾವು ಸ್ವರ್ಗಲೋಕಗಳನ್ನ ಸೇರ್ಬೇಕಾದ್ರೆ ನಾವು ಏನ್ ಮಾಡ್ತೀವಿ, ನಂತರ ನಮ್ಮ ಪುಣ್ಯ ಕ್ಷಯಿಸಿದಾಗ, ಅಂದ್ರೆ ನಮ್ಮ ಪುಣ್ಯ ನಾವು ಏನು ಸಂಪಾದನೆ ಮಾಡ್ಕೊಂಡಿರ್ತೀವಿ ಅದು ನಷ್ಟ ಆದಾಗ ನಾವು ಮತ್ತೆ ಈ ಭೂಮಿಗೆ ಬರ್ಬೇಕಾಗತ್ತೆ. ಬರುವಾಗ ಯಾವ ರೀತಿ ಬರ್ತೀವಿ ಅನ್ನೋದನ್ನ ಕೂಡ ವರ್ಣನೆ ಮಾಡಿದ್ದಾರೆ ಇಲ್ಲಿ ಭಾವಾರ್ಥದಲ್ಲಿ. ಮಳೆಯ ರೂಪದಲ್ಲಿ ನಾವು ಕೆಳಗಡೆ ಬರ್ತೀವಿ ಅಂತ ಹೇಳಿದ್ದಾರೆ. ನಂತರ ಅದು ಧಾನ್ಯ ಆಗತ್ತೆ, ಧಾನ್ಯನ ಮನುಷ್ಯ ತಿಂತಾನೆ, ನಂತರ ಮನುಷ್ಯನಲ್ಲಿ ವೀರ್ಯ ಉತ್ಪತ್ತಿ ಆಗತ್ತೆ, ವೀರ್ಯ ಹೆಂಗಸಿಗೆ ಗರ್ಭಾಧಾನ ಆಗತ್ತೆ, ನಂತರ ಮನುಷ್ಯ ಮತ್ತೆ ಮನುಷ್ಯ ಜನ್ಮ ಸಿಗತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಈ ಪ್ರಕ್ರಿಯೆಯನ್ನ ನಾವು ಮುಕ್ತಾಯ ಮಾಡೋದೇ ಭಗವದ್ಗೀತೆಯ ಉದ್ದೇಶ. ನಾವು ಯಾವಾಗ ಈ ಕರ್ಮ ಮಾಡ್ತಾ ಇದ್ವಿ, ಕರ್ಮ ಮಾಡೋದ್ರಿಂದ ಒಳ್ಳೆ ಕರ್ಮ ಇರ್ಬೋದು, ಕೆಟ್ಟ ಕರ್ಮ ಇರ್ಬೋದು, ಯಜ್ಞ ಮಾಡ್ಬೋದು, ಯಜ್ಞದಿಂದ ನಾವು ಸ್ವರ್ಗಲೋಕಕ್ಕೆ ಹೋಗ್ಬೋದು. ಆದ್ರೆ ಇದೆಲ್ಲ ಏನಪ್ಪಾ ಅಂದ್ರೆ ಟೆಂಪರವರಿ, ಅಂದ್ರೆ ಅಶಾಶ್ವತವಾದದ್ದು. ಇದು ಶಾಶ್ವತವಾದದ್ದಲ್ಲ ಅಂತ ಯಾವಾಗ ನಮ್ಗೆ ಅರ್ಥ ಆಗತ್ತೆ, ಆಗ ನಾವು ಕೃಷ್ಣ ಪ್ರಜ್ಞೆಯನ್ನ ಪಡೆದು ಭಗವದ್ಧಾಮಕ್ಕೆ ಹೋಗೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದ್ರೆ ಇದೆಲ್ಲ ಮಾಡೋದ್ರಿಂದ ಏನ್ ನಮಗೆ ಅನುಕೂಲ ಏನು ಅಂತ ಸಾಮಾನ್ಯವಾಗಿ ನಾವು ನಮ್ಮನ್ನ ನಾವೇ ಪ್ರಶ್ನೆ ಮಾಡ್ಕೊಂಡ್ರೆ, ಆದ್ರೆ ಎಲ್ಲಿವರೆಗೂ ನಾವು ಹೊರಗಡೆ ಇರ್ತೀವಿ ಅಂದ್ರೆ ಸ್ವರ್ಗಲೋಕದಲ್ಲಿ ನಾವು ಸಂತೋಷ ಪಡ್ತೀವಿ, ನಂತರ ಅದು ಶಾಶ್ವತವಾದದ್ದಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ ನಾವು ಯಾತಕ್ಕೆ ಅಲ್ಲಿಗೆ ಹೋಗೋದಕ್ಕೆ ಕಷ್ಟಪಡಬೇಕು, ಯಜ್ಞ ಮಾಡಬೇಕು, ವಿಧಿ ನಿಯಮಗಳನ್ನ ಏನು ಪಾಲನೆ ಮಾಡಬೇಕು, ಇದೆಲ್ಲ ನಮಗೆ ಯೋಚನೆ ಬರುತ್ತೆ. ಆದ್ರೆ ನಾವು ಅದನ್ನ ಅದರಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅನ್ನೋದಾದ್ರೆ, ನಮಗೆ ಕೃಷ್ಣ ಪ್ರಜ್ಞೆ ಇರ್ತಕ್ಕಂಥ ಭಕ್ತರ ಸಹವಾಸದಲ್ಲಿ ಭಗವಂತನಿಗೆ ಸಂಬಂಧಪಟ್ಟ ವಿಷಯಗಳನ್ನ ತಿಳ್ಕೊಂಡು ಭಗವದ್ಧಾಮಕ್ಕೆ ಹೋಗೋದು ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೇ ನಮಗೆ ನಮ್ಮ ಮನುಷ್ಯನ ಜನ್ಮದ ಉದ್ದೇಶ ಅಥವಾ ಸಾರ್ಥಕತೆ ಮಾಡ್ಕೋಬೇಕಾದ್ರೆ, ಮನುಷ್ಯ ಜನ್ಮ ಸಿಕ್ಕಿದ ಮೇಲೆ ಮಾತ್ರ ನಾವು ಏನಾದ್ರೂ ಸಾಧನೆ ಮಾಡ್ಬೋದು ಅಂತ ಒಂದು ಕಾರಣ ನಮಗೆ ಗೊತ್ತಾದಾಗ ನಾವು ಆ ಕಾರಣದಿಂದ ನಾವು ಎಲ್ಲಿಗೆ ಹೋದ್ರೆ ಮತ್ತೆ ವಾಪಸ್ ಬರೋದಿಲ್ಲ. ಅಂದ್ರೆ ಈ ಜನ್ಮ ಮೃತ್ಯು ಜರ ವ್ಯಾಧಿ ಅಂತ ಏನು ದುಃಖ ದೋಷ ಇದೆ ಈ ಲೋಕದಲ್ಲಿ, ಮತ್ತೆ ಈ ಐಹಿಕ ಪ್ರಪಂಚಕ್ಕೆ ಬರಬಾರ್ದು ಅನ್ನೋದಾದ್ರೆ ನಾವು ಭಗವದ್ಧಾಮಕ್ಕೆ ಹೋಗೋದು ಹೇಗೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಆದ್ರೆ ಇಲ್ಲಿ ಈ ವರ್ಣನೆಯನ್ನ ನೋಡ್ತಾ ಇದ್ರೆ ನಾವು ಇಲ್ಲಿವರೆಗೂ ಬೇರೆ ಲೋಕಗಳಿಗೆ ಹೋಗ್ತೀವಿ, ಸಂತೋಷ ಪಡ್ತೀವಿ. ಅಂದ್ರೆ ಸ- ಸ್ವರ್ಗ ಲೋಕಕ್ಕೆ ಹೋಗಿ ಅಲ್ಲಿ ಸಂತೋಷವಾಗಿರ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಉದಾಹರಣೆ ಏನಂದ್ರೆ, ನಮ್ಮ ಹತ್ರ ಸಾಕಷ್ಟು ದುಡ್ಡಿತ್ತು ಅಂದ್ರೆ ನಾವು ಯುರೋಪ್ ಯಾತ್ರೆ ಅಂದ್ರೆ ಫಾರಿನ್ ಕಂಟ್ರಿಗೆ ಟೂರ್ ಮಾಡೋದಂದ್ರೆ ಸಾಮಸ್ ಸಾಮಾನ್ಯ ಜನಗಳಿಗೆ ತುಂಬಾ ಆಸೆ ಆಗುತ್ತೆ. ಅದರಲ್ಲೂ ಕೆಲವರು ದುಬೈ ಒನ್ ಒನ್ ವೀಕಲ್ಲಿ ದುಬೈಗೆ ಹೋಗಿ ಬರ್ಬೋದು ಅಂತ ಒಂದು ವಾರ ಪ್ರಯಾಣ ಮಾಡ್ಕೊಂಬರ್ತಾರೆ. ಇನ್ನು ಕೆಲವು ಸ್ವಲ್ಪ ಶ್ರೀಮಂತರು ಒಂದು ತಿಂಗಳ ಕಾಲ ಯುರೋಪ್ ಯಾತ್ರೆ ಮಾಡ್ತಾರೆ. ಇನ್ನು ಕೆಲವರು ಇನ್ನೂ ಸಾಕಷ್ಟು ದುಡ್ಡು ಇರ್ತಕ್ಕಂಥವ್ರು ಯುರೋಪ್ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಅಮೇರಿಕಾ ಇರ್ಬೋದು, ಹೀಗೆ ಸಾಕಷ್ಟು ಜಾಗನ ಪ್ರವಾಸ ಮಾಡ್ಕೊಂಬರ್ತಾರೆ. ಅಂದ್ರೆ ಅವ್ರಿಗೇನಂದ್ರೆ ಅವರಲ್ಲಿರ್ತಕ್ಕಂಥ ಹಣ ನಂತರ ಹೊರ ದೇಶಗಳಲ್ಲಿ ಯಾವ ರೀತಿ ಸೌಕರ್ಯಗಳಿದೆ ಅಂದ್ರೆ ಅವ್ರ ದೃಷ್ಟಿಯಲ್ಲಿ ರಸ್ತೆಗಳು ಯಾವ ರೀತಿ ಇದೆ, ಅಲ್ಲಿರ್ತಕ್ಕಂಥ ಹೋಟೆಲ್ ಹೇಗಿದೆ, ಅಲ್ಲಿರ್ತಕ್ಕಂಥ ಜನ ಯಾವ ರೀತಿ ವಾ- ಜೀವನ ನಡೆಸ್ತಾ ಇದ್ದಾರೆ, ಅಲ್ಲಿ ಯಾವ ರೀತಿ ಸರ್ಕಾರ ಇದೆ, ಇದನ್ನೆಲ್ಲ ತಿಳ್ಕೊಬೇಕು ಅಂತ ಅವ್ರಿಗೆ ಸಾಕಷ್ಟು ಆಸೆ ಇರುತ್ತೆ. ಆದರೆ ಎಲ್ಲಿವರೆಗೂ ನಮ್ಗಿರ್ತಕ್ಕಂಥ ಪಾಸ್ಪೋರ್ಟ್ ಅಥವಾ ವೀಸಾ ಇರ್ಬೋದು, ನಮ್ಮ ಹಣ ಇರ್ಬೋದು, ನಮ್ಮಲ್ಲಿರ್ತಕ್ಕಂಥ ಏನು ಸೌಕರ್ಯ ಏನೇನು ಇರತ್ತೆ, ನಮಗೆ ಅಲ್ಲಿ ಹೋಗಿ ಬರೋದಕ್ಕೆ ಏನು ವೆಚ್ಚ ತಗಲತ್ತೆ, ಅದೆಲ್ಲ ಮುಗಿಯೋವರೆಗೂ ಮಾತ್ರ ನಾವು ಅದನ್ನ ಅನುಭವಿಸ್ಬೋದು. ಅದು ಮುಗಿದ ಮೇಲೆ ಏನಾಗುತ್ತೆ ಅಂದ್ರೆ ಮತ್ತೆ ನಮ್ಮ ಮತ್ತೆ ಇಲ್ಲಿಗೆ ಬರ್ಬೇಕಾಗತ್ತೆ. ನಾನು ಬೆಂಗಳೂರಿಂದ ಅಮೆರಿಕಾಗೆ ಹೋಗ್ಲಿ, ಆಸ್ಟ್ರೇಲಿಯಾಗೆ ಹೋಗ್ಲಿ, ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ಲಿ, ಎಲ್ಲೇ ಹೋದ್ರೂ ಕೂಡ ಏನು ನನಗೆ ಟಿಕೆಟ್ ಅವ್ರು ಕ ದುಡ್ಡು ಕೊಟ್ಟಿರೋರು ಕರ್ಕೊಂಡು ಹೋಗಿರ್ತಾರೆ ನೋಡಿ ಯಾತ್ರೆ ಅಂತ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ನನ್ನ ಹತ್ರ ಎಷ್ಟು ಹಣ ಇಸ್ಕೊಂಡಿರ್ತಾರೆ, ಎಷ್ಟು ದಿವಸ ಅಂತ ಅವರು ಟೂರನ್ನ ಬುಕ್ ಮಾಡ್ಕೊಂಡಿರ್ತಾರೆ. ಅದು ಮುಗಿದ ಮೇಲೆ ಮತ್ತೆ ವಾಪಸ್ ಇಲ್ಲಿಗೆ ನಮ್ಮನ್ನ ಕಳಿಸ್ಬಿಡ್ತಾರೆ. ಅದೇ ರೀತಿ ನಾವು ಸ್ವರ್ಗಲೋಕಕ್ಕೆ ಹೋದ್ರೂ ಕೂಡ ನಮ್ಮ ಪುಣ್ಯ ಎಲ್ಲಿವರೆಗೂ ಇರುತ್ತೆ, ಪುಣ್ಯ ನಾವು ಏನು ಸಂಪಾದನೆ ಮಾಡ್ಕೊಂಡಿರ್ತೀವಿ ಯಜ್ಞಗಳನ್ನ ಮಾಡಿ, ಅದರಿಂದ ಬಂದಿರತಕ್ಕಂಥ ಪುಣ್ಯನ ನಾವು ಅನುಭವಿಸೋದಕ್ಕೋಸ್ಕರ ನಾವು ಸ್ವರ್ಗಲೋಕಕ್ಕೆ ಹೋಗ್ತೀವಿ. ಅದಾದ ನಂತರ ಅಲ್ಲಿಂದ ಮತ್ತೆ ನಾವು ಈ ಲೋಕಕ್ಕೆ ಬರ್ತೀವಿ. ಬರುವಾಗ ಮಳೆಯ ರೂಪದಲ್ಲಿ ಇಲ್ಲಿಗೆ ಬರ್ತೀವಂತೆ. ಮಳೆ ರೂಪದಲ್ಲಿ ಬಂದಾಗ ನೆಲದ ಮೇಲೆ ಬಿದ್ದಾಗ ಅದು ಧಾನ್ಯ ಆಗಿ, ನಂತರ ಅದನ್ನು ಮನುಷ್ಯ ತಿಂದು, ನಂತರ ಮನುಷ್ಯನ ದೇಹದಲ್ಲಿ ವೀರ್ಯ ಆಗಿ, ನಂತರ ಆತ ಗರ್ಭದಾನ ಅಂದ್ರೆ ಗರ್ಭದಾನ ಸಂಭೋಗ ಮಾಡಿ ನಂತರ ಮತ್ತೊಂದು ಮನುಷ್ಯ ಜನ್ಮ ಸಿಗತ್ತೆ. ಆದ್ರೆ ಈ ಪ್ರಕ್ರಿಯೆ ಎಷ್ಟೊಂದು ಕಷ್ಟ ಅಂತ ನಾವು ಯೋಚನೆ ಮಾಡಿದ್ರೆ ಇದಕ್ಕೆ ನಾವು ಖಂಡಿತ ಒಪ್ಕೋಬಾರ್ದು. ಯಾಕಂದ್ರೆ ಮತ್ತಷ್ಟು ಮತ್ತೆ ಇನ್ನೊಂದು ದೇಹ ತಗೊಳ್ಳೋದು, ಇನ್ನೊಂದು ತಾಯಿಯ ಗರ್ಭದಲ್ಲಿ ಹೋಗೋದು, ಮತ್ತೆ ಏಳೆಂಟು ತಿಂಗಳಲ್ಲಿ ವನವಾಸ ಪಡೋದು, ನಂತರ ಹೊರಗಡೆ ಬರೋದು, ಹೊರಗಡೆ ಬಂದು ಮತ್ತೆ ಶಾಲಾ ಕಾಲೇಜುಗಳು, ನಂತರ ನೌಕರಿ, ನಂತರ ಏನು ಮದುವೆ, ನಂತರ ಮಕ್ಕಳು ಮೊಮ್ಮಕ್ಕಳು, ಮತ್ತೆ ಮನೆ, ಇದೇ ಚಕ್ರದಲ್ಲೇ ನಾವು ಸುತ್ತುತ್ತಾ ಇದ್ರೆ ಇದು ಯಾವತ್ತಿದ್ರೂ ಕೂಡ ಇದು ಸುಖದ ತಾಣ ಅಲ್ಲ ಅಂತ ಯಾರಿಗ ಅರ್ಥ ಆಗತ್ತೋ ಅವರು ನಿಜವಾಗ್ಲೂ ಬುದ್ಧಿವಂತರು. ಅದನ್ನ ಈ ಅಧ್ಯಾಯದಲ್ಲೇನೆ ಭಗವಂತ ಮುಂದಿನ ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾನೆ. ಈ ಐಹಿಕ ಅಭಿವ್ಯಕ್ತಿ ಏನು ಅನ್ನೋದನ್ನ ಮುಂದೆ ವರ್ಣನೆ ಮಾಡ್ತಾನೆ. ಯಾಕಂದ್ರೆ ಇದು ಈ ಲೋಕ ಎಂಥದ್ದು, ಇಲ್ಲಿ ಎಂಥವ್ರು ಇರಬೇಕು, ಯಾತಕ್ಕೋಸ್ಕರ ಈ ಲೋಕನ ಸೃಷ್ಟಿ ಮಾಡಿದ್ದಾನೆ, ಅದೆಲ್ಲ ಮುಂದೆ ವರ್ಣನೆ ಆಗತ್ತೆ. ಆದ್ರೆ ಈ ಶ್ಲೋಕದಿಂದ ನಮಗೇನು ಭಗವಂತ ಕರ್ಮ ಅಂದ್ರೆ ಏನು ಅಂತ ವರ್ಣನೆ ಮಾಡ್ತಾ ಇದ್ದಾನಲ್ಲ, ಏನು ಅರ್ಜುನನ ಪ್ರಶ್ನೆಗೆ ಉತ್ತರ ಕೊಡ್ತಾ ಈ ಕರ್ಮದ ಬಗ್ಗೆ ನಾವು ಚರ್ಚೆ ಮಾಡೋದಾದ್ರೆ ನಾವು ಯಾವ ರೀತಿ ಕರ್ಮ ಮಾಡ್ತಾ ಇದೀವಿ, ಯಾತಕ್ಕೋಸ್ಕರ ಮಾಡ್ತಾ ಇದ್ವಿ, ಏನ್ ಮಾಡಿದ್ರೆ ನಮ್ಗೆ ಏನ್ ಸಿಗತ್ತೆ ಅನ್ನೋದನ್ನ ಇಲ್ಲಿ ಸ್ವಲ್ಪ ಸಾಧಾರಣವಾಗಿ ವರ್ಣನೆ ಮಾಡಿದ್ದಾರೆ ಪ್ರಭುಪಾದರು. ಅದರಲ್ಲೂ ನಿರಾಕಾರವಾದಿಗಳು ಯಾವ ರೀತಿ ಚರ್ಚೆ ಮಾಡ್ತಾ ಇರ್ತಾರೆ, ಬ್ರಹ್ಮನ್ ಅಂದ್ರೆ ಏನು, ನಂತರ ಭಗವಂತನಿಗೂ ರೂಪ ಇಲ್ಲ, ನಮಗೂ ಒಂದು ರೂಪ ಏನಿದೆ ಅದು ಶಾಶ್ವತ ಅಲ್ಲ, ನಂತರ ಭಗವಂತನ ನಾವು ಅಂಶ ಅಂತ ಕೂಡ ಅದನ್ನು ಹದಿನೈದನೇ ಅಧ್ಯಾಯದ ಶ್ಲೋಕ ಕೂಡ ಇಲ್ಲಿ ಕೋಟ್ ಮಾಡಿದ್ದಾರೆ ಪ್ರಭುಪಾದರು. ಆದರೆ ಬ್ರಹ್ಮನ್ ಬೇರೆ ಪರಬ್ರಹ್ಮನ್ ಬೇರೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಭಗವದ್ಗೀತೆ ವಿದ್ಯಾರ್ಥಿ ಏನಂದ್ರೆ ಯಜಮಾನ ಮತ್ತೆ ಸೇವಕನಿಗೆ ವ್ಯತ್ಯಾಸನ ನೋಡ್ತಾನೆ. ಕೃಷ್ಣ ಮತ್ತೆ ಕೃಷ್ಣನ ಸೇವಕರು ಬೇರೆ ಬೇರೆ ಆಗಿರ್ತಾರೆ, ಯಾವತ್ತೂ ಒಂದಾಗೋದಿಲ್ಲ. ಸೇವಕ ಮತ್ತೆ ಯಜಮಾನ ಯಾವತ್ತೂ ಒಂದಾಗೋದಿಲ್ಲ. ಅದು ಮಾಯಾವಾದಿ ಸನ್ಯಾ ಮಾಯಾವಾದಿ ಏನು ಫಿಲಾಸಫರ್ಸ್ ಅಂತ ಏನ್ ಹೇಳ್ತಾರೆ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಾನು ಕೂಡ ಒಂದ್ ದಿವಸ ಭಗವಂತ ಆಗ್ಬಿಡ್ಬೋದು ಅಂತ ಹೇಳ್ತಾರೆ. ಅದು ಸಾಧ್ಯನೇ ಇಲ್ಲ. ಭಗವಂತನೇ ಬೇರೆ, ನಾನೇ ಬೇರೆ, ಭಗವಂತನ ಅಂಶ ನಾನು, ಅಂಶ ಭಗವಂತನಿಗೆ ಪೂರ್ಣ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನಂತರ ಈ ಲೋಕದಲ್ಲಿ ಅಂದ್ರೆ ಈ ಐಹಿಕ ಪ್ರಪಂಚದಲ್ಲಿ ಎಲ್ಲಿವರೆಗೂ ಇರ್ತೀವೋ ಅಲ್ಲಿವರೆಗೂ ನಾವು ದುಃಖನ ಅನುಭವಿಸ್ತಾ ಇದ್ದೀವಿ. ಆಲ್ರೆಡಿ ನಮ್ಗೆ ಅದರ ಅದರ ಅನುಭವ ಆಗಿದೆ. ಅದರಿಂದ ಮುಕ್ತಾಯ ಮಾಡ್ಕೊಳ್ಳೋದು ಹೇಗೆ, ಅದರಿಂದ ಹೊರಗಡೆ ಬರೋದು ಹೇಗೆ ಅನ್ನೋದಕ್ಕೋಸ್ಕರನೇ ನಾವು ಭಗವದ್ಗೀತೆ ಚರ್ಚೆ ಮಾಡ್ತಾ ಇದ್ವಿ, ಭಗವದ್ಗೀತೆನ ಓದೋದಕ್ಕೆ ಅಭ್ಯಾಸ ಮಾಡ್ತಾ ಇದ್ವಿ. ನಂತರ ಈ ಲೋಕದಿಂದ ಎಲ್ಲಿಗೆ ಹೋದ್ರೆ ನಮಗೆ ಶಾಶ್ವತವಾದ ಸ್ಥಳ ಸಿಗತ್ತೆ ಅನ್ನೋದನ್ನ ಕೂಡ ಭಗವಂತ ಮುಂದಿನ ಅಧ್ಯಾಯಗಳಲ್ಲಿ ಅಥವಾ ಮುಂದಿನ ಶ್ಲೋಕಗಳಲ್ಲಿ ವರ್ಣನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಈ ದಿನದ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ. ಮುಂದೆ ನಾಲ್ಕನೇ ಶ್ಲೋಕದಲ್ಲಿ ಯಾವ ವಿಷಯನ ಮಾತಾಡ್ತಾನೆ ಕೃಷ್ಣ ಅನ್ನೋದನ್ನ ನೋಡೋಣ. ಹರೇ ಕೃಷ್ಣ.